ಯಾವತ್ತು ಎನ್ನ ಆರಾಧ್ಯ ದೈವ ಜಿಡಿಗಿಯ ಗುರು ಸಾರ್ವಭೌಮ ಷಡಕ್ಷರಿ ಸಿದ್ದರಾಮಪ್ಪನ ನಾಮವನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಕಲಬುರಗಿ ನಗರದೊಳಗ ಪವಿತ್ರವಾಗಿರ್ತಕ್ಕಂಥ ತಾಣ ಸಂತೋಷ ಕಾಲೋನಿ ಮಾಳೆವಾಡಿಯ ಪವಿತ್ರ ತಾಣದಲ್ಲಿ ಬಂದು ನೆಲೆಯೂರಿ ನಿಂತ ಸಿದ್ಧ ಪುರುಷ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ ಕರ್ತೃಗದ್ದಿಗೆಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಎಲ್ಲಿ ಸಿದ್ಧಾರೂಢರ ಪುರಾಣ, ಶರಣನ ಪುರಾಣ, ಪ್ರವಚನ, ಸತ್ಸಂಗ, ಸಪ್ತಾಹ, ಭಜನೆ, ಕೀರ್ತನೆ ಯಾಕೆ ಹಚ್ತಿದ್ರು ಮೊದಲ ಅಂದ್ರೆ, ರೈತನ ಏನು ದೃಷ್ಟಿ ಆಕಾಶಕ್ಕೆ ಮ್ಯಾಲ ಹೋಗ್ತಿತ್ತು, ಬರಗಾಲ ಬರಬಾರದು ನಾಡಿಗೆ, ದವಸ ಧಾನ್ಯ ಬೆಳೆಯಲೆಂದು ಅನ್ನದಾತನಾಗಿ ದುಡಿಯುತ್ತಿರುವ ರೈತನ ಬಾಳಿಗೆ ಉಸಿರಾಗಲಿ ಅಂತ ಹೇಳಿ ಸಪ್ತಾಹ ನಡೆಸ್ತಿದ್ರು ಪುಣ್ಯಾತ್ಮರೇ. ಇಷ್ಟು ದಿನ ಸಿದ್ದಪ್ಪ ಇದ್ದ, ಈಗ ಸಿದ್ಧಾರೂಢ ಆರೂಢಾಗಿ ಭಾರತಿಯಾಗಿ ಬ್ರಹ್ಮಜ್ಞಾನಿಯಾಗಿದ್ದಾನೆ. ಈಗ ಸುಮ್ ಕೂಡಂಗಿಲ್ಲ ಅವ. ಇರಲಿ. ಮಡಿವಾಳಪ್ಪನವರು ಒಂದು ಮಾತು ಹೇಳ್ತಾರೆ, ಏನಂತ ಕೇಳಿದ್ರ, ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯು ತನಕ ಬ್ಯಾಡ. ಯಾವನಿಗೆ ಗುರುವಿನ ಕರುಣೆ ಇಲ್ಲ, ಯಾವನಿಗೆ ಗುರುವಿನ ಕೃಪಾ ಇಲ್ಲ, ಗುರುವಿನಿಂದ ಉಪದೇಶ ತಗೊಂಡಿಲ್ಲ, ಗುರು ಕರುಣೆ ಯಾರಿಗಾಗಿಲ್ಲ, ಗುರುವಿನ ಒಲುಮೆ ಯಾರಿಗೆ ಸಿಕ್ಕಿಲ್ಲ, ಅವನ ನೆರಳಿಗೆ ನಿಂದಿರಬೇಡ ಅಂದ್ರ ಅವರು. ಸದ್ಗುರುನಾಥನ ಕೃಪಾ ಕಟಾಕ್ಷ ಯಾರಿಗಾಗಿದೆಯೋ ಅಂಥವರ ಸಂಘ ಮಾಡು. ಸತ್ಸಂಗ ಅಂತ ಯಾಕಂದ್ರು ಅಂತ ಕೇಳಿದ್ರ, ಇಲ್ಲಿ ಗುರುವಿನ ಮೇಲೆ ಅಪಾರ ಭಕ್ತಿ ಇದ್ದವ್ರು ಅಷ್ಟೇ ಒಂದು ಕಡೆಗೆ ಕೂಡ್ತಾರ, ಅದಕ್ಕೆ ಸತ್ಸಂಗ ಅಂದ್ರು. ಸತ್ಯವಂತರ ಸಂಘ. ಸತ್ತು ಚಿತ್ತು ಆನಂದ ರೂಪವನ್ನ ತೋರಿಸಿಕೊಡವ ಯಾರು ಅಂದ್ರೆ ಸದ್ಗುರುನಾಥ. ಗುರು ಅರಿವಿನ ಆಲಯದೊಳಗೆ ನಿನಗೆ ಒಯ್ದು ಬಿಡ್ತಾನೆ, ಮರುವಿನೊಳಗೆ ನೀನಿರ್ತೀಯ, ನಿನ್ನನ್ನು ಕರ್ಕೊಂಡು ಒಯ್ದು ಅರಿವಿನ ಆಲಯದೊಳಗೆ ಆಡಿಸ್ತಾನೆ. ನೀವೆಲ್ಲ ಗತ್ತರಿಗೆ ನೋಡಿರ್ಬೇಕು.
ಗತ್ತರಿಗೆ ಒಳಗೆ ಮೊದಲು ಸಿಡಿಬಂಡಿ ಆಡ್ತಿದ್ರು. ಆಕಾಶಕ್ಕೆ ಸಿಡಿಗೆ ಒಂದು ಬಂಡಿಯನ್ನು ಕಟ್ಟಿ ಬೃಹತ್ ಆಕಾರವಾಗಿರ್ತಕ್ಕಂಥ ಒಂದು ಸಿಡಿಯನ್ನು ಕಟ್ಟಿ ಮುಂದೆ ತುಟ್ಟ ತುದಿಗೆ ಎರಡೂ ಬೆನ್ನಿಗೆ ಕೊಂಡಿಯನ್ನು ಚುಚ್ಚಿ ಮ್ಯಾಲ ಮಕ್ಕಳಿಲ್ಲಾರ್ದವರು ಹರಕೆ ಹೊತ್ತಿದ್ರಂದ್ರೆ ಕೂಸಿನನ್ನು ಕಟ್ಕೊಂಡು ಹೊಳಾರ ಹಾಕೋಂತ ಸಿಡಿಬಂಡಿ ಆಡ್ತಿದ್ರು. ಆಕಾಶದೊಳಗೆ ಆಲಾಡ್ತಿದ್ರು, ಲೋಲಾಡ್ತಿದ್ರು. ಆ ದೃಶ್ಯವನ್ನ ನೋಡಿದಾಗ ನಮಗನಿಸ್ತು, ಕೆಳಗೂ ಕಾಲು ಹತ್ತಿಲ್ಲ, ಮ್ಯಾಲೂ ಇಲ್ಲ, ಅಂತರದಾಗಿದ್ದಾಗ ಎಷ್ಟು ಆನಂದ ಇರ್ತದ ಮನುಷ್ಯ. ಅದಕ್ಕೆ ತೆತ್ತಿಸ್ ಕೋಟಿ ದೇವತೆಗಳು ಆಕಾಶದಲ್ಲಿ ಪ್ರಕಟವಾಗ್ತಿದ್ರಂತ. ಭೂಲೋಕಕ್ಕೆ ಬಂದು ಪ್ರಕಟ ಆಗಿಲ್ಲ ಅವರು, ಆಕಾಶದಲ್ಲೇ ಪ್ರಕಟ ಆಗ್ತಿದ್ರು, ಆಕಾಶದಲ್ಲೇ ಧ್ವನಿ ಬರ್ತಿತ್ತು ಅವ್ರದ್ದು. ಇರಲಿ, ಇಲ್ಲಿ ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತ ಕೇಳಿದ್ರೆ, ಆನಂದ ಅನ್ನೋದನ್ನ ಮೇಲನೋಟದಲ್ಲಿ ಇಲ್ಲ, ಆಳದಲ್ಲಿ ಇದೆ, ಆಕಾಶದಲ್ಲಿ ಇದೆ. ಆಕಾಶ ಎಷ್ಟು ಬೃಹತ್ ಆಕಾರದ ಆಕಾಶವನ್ನ ಎಷ್ಟು ಅದರ ಬಗ್ಗೆ ಹೇಳ್ಕೊಂತ ಕುಂತರ ಆಕಾಶದ ಬಗ್ಗೆ ಹೇಳಕ್ಕಾಗಂಗಿಲ್ಲ. ಹಣೆ ಮ್ಯಾಲ ಮೂರು ಬೆರಳು ವಿಭೂತಿ ಯಾಕದಾವ? ನಾಲ್ಕು ಹಚ್ಕೋಬೇಕಾಗಿತ್ತು. ಮೂರು ಬೆರಳು ಯಾಕ? ಮೂರು ಅನ್ನುವ ಸಂಕೇತ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು, ಪರಮಾತ್ಮನಿಗೆ ಪ್ರಿಯವಾಗಿರ್ತಕ್ಕಂಥದ್ದು, ಭಗವಂತನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಮೂರು. ಅದಕ್ಕೆ ತ್ರಿದಳಪತ್ರಿ, ತ್ರಿಶೂಲ, ತ್ರಿನೇತ್ರಧಾರಿ, ಮೂರು ಕಣ್ಣಿರ್ತಾವಂತ. ಒಂದು, ಎರಡು, ಮೂರು. ಹಿಂಗೆ ಹಚ್ಚಿ ಆಮೇಲೆ ಇಲ್ಲೊಂದು ಹಚ್ತೀವಿ. ಪರಮಾತ್ಮನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಮೂರು. ಸತ್ಯಂ ಶಿವಂ ಸುಂದರಂ ಅಂತಾರೆ. ಬೇಸಿಗೆ, ಮಳೆಗಾಲ, ಚಳಿಗಾಲ ಮೂರು. ಮೊದಲು ಒಲಿ ಒಲಿಗುಂಡನು ಮೂರು ಹುಡ್ತಿದ್ರು. ಮೂರು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು. ಕಾಯ, ವಾಚ, ಮನಸ್ಸು ಇವು ಕರ್ಣಗಳು ಮೂರು. ತ್ರಿಕರ್ಣಕ ಮೂರು ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಆರನ್ನು ಅಳಿ, ಮೂರನ್ನು ತಿಳಿ.
ಮೂರು ಮಲಗಳು ಎಷ್ಟು ನೋಡ್ರಿ, ಅಷ್ಟ ಮದಗಳು, ಇಪ್ಪತ್ತೈದು ತತ್ವ ಇಂದ್ರಿಯಗಳು, ಹೌದಲ್ರಿ? ತೋರ್ತವ ಐದು, ಐದು ಐದಲೇ ಇಪ್ಪತ್ತೈದು. ಈ ತತ್ವದಿಂದ ಹುಟ್ಟಿದೆ ಶರೀರ. ಹಿಂಗೆ ಹೇಳಿದ್ರೆ ನಿಮಗೆ ಬೇಸರ ಆಗ್ತದೆ, ಅಯ್ಯ ಏನು ಹೇಳಕತ್ತಾನ ಯವ್ವ. ಶಾಸ್ತ್ರ ಶಾಸ್ತ್ರ ಕಹಿ ಹತ್ತದ, ಬೇಸರ ಆಗ್ತದ, ವಜ್ಜಿ ಹೋಗ್ತದ. ಔಷಧಿ ಕಹಿ ಇರ್ತದ. ಮೆಡಿಕಲ್ದಂದು ಔಷಧ ತಂದ್ರಿ ಅಂದ್ರೆ ನಿಮಗೆ ರೋಗ ಕಳಿಬೇಕಾದ್ರೆ ನೀವು ಮೂಗು ಮುಚ್ಕೊಂಡು ಕುಡಿತೀರಿ, ಎಟ್ಟೆ ಕಹಿ ಇರ್ಲಕ್ಕ ಗಪ್ಪಾಗಿ ಕುಡಿತೀರಿ. ಬಜಿ ಭಾಳ ಸಿಹಿ ಹತ್ತದ, ಅದು ರೋಗ ತರ್ತದ. ಯಾವಾಗ ಕಹಿ ಹತ್ತದ ಅದು ರೋಗ ಕಳೀತದ. ಭಾಳ ರುಚಿ ಆಯಿತು ಅಂದ್ರೆ ಕಹಿ ಆಗ್ತದೆ. ಪ್ರೇಮನು ಕೂಡ ರುಚಿ ಬಹಳ ಆಯಿತು, ಬಹಳ ಸ್ನೇಹಿತ ಮಕ್ಕಳು ಪ್ರೇಮದಿಂದ ನಂಟಾಗ್ಲಿಕತ್ತಂದ್ರೆ ಅದನ್ನು ಕಹಿ ಆಗ್ತದೆ, ವಿಷ ಆಗ್ತದೆ. ಅದಕ್ಕೆ ಮಕ್ಕಳು ಪ್ರೇಮ ಇರಬಾರ್ದ್ರಿ, ಭಾಳ ಪ್ರೇಮ ಮಾಡಬೇಡ್ರಿ ಅಂತಾರ ನೋಡ್ರಿ. ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಇವೆಲ್ಲ ಗಜದಂಡ ಶಿವಯೋಗಿಗಳು ಅಲ್ಲಿ ನಿತ್ಯ ಶಾಸ್ತ್ರ, ವೇದ, ಆಗಮ ಅಮರೇಶ್ವರ ಗುಂಡದೊಳಗೆ ನಡೆಸ್ತಿದ್ರು. ಅದೆಲ್ಲ ದೂರ ನಿಂತು ಸಿದ್ಧಾರೂಢ ಕೇಳುತ್ತಿದ್ದ. ನಿನ್ನೆ ದಿವಸ ಇವೆಲ್ಲ ತತ್ವಗಳನ್ನು ತಿಳ್ಕೊಂಡಿರ್ತಕ್ಕಂಥ ನಮ್ಮ ಚರಿತ್ರೆ ನಾಯಕ ನಿನ್ನೆ ದಿವಸದ, ಯಾಕಂದ್ರೆ ಧಾರಾವಾಹಿದಾಗ ಹಿಂದಿಂದ ಸ್ವಲ್ಪ ಹೇಳ್ಬೇಕು, ಹಿಂದಿನ ಜರ ತೋರಿಸಿದ್ರೆ ನಿಮ್ಗೆ ನೆನಪು ಬರ್ತದ. ಹಾ, ಧಾರಾವಾಹಿ ನಿನ್ನೆನೆ ದಿವಸ ಹನ್ನೆರಡು ವರ್ಷ ಕುದುರೆ ಲದ್ದಿ ಬಳದ ಗುಡುಗುಂಟಿ ಅಮರೇಶ್ವರ ಕ್ಷೇತ್ರದೊಳಗ ಕ್ಷೇತ್ರ ನಾಯಕ ಅಂದ್ರೆ ಚರಿತ್ರೆ ನಾಯಕ ಸಿದ್ದಪ್ಪ ಹನ್ನೆರಡು ವರ್ಷ ಹಿಂದೆ ನಿಂತೆ ಕೇಳ್ತಿದ್ದ ಶಾಸ್ತ್ರ ವೇದಾಂತ ಏನು ಹೇಳಿದ್ರು ಕೂಡ ಗ್ರಹಣ ಮಾಡ್ತಿದ್ದ. ವೀರೇಶ್ವರ ಪುಣ್ಯಾಶ್ರಮದೊಳಗ ಸಂಗೀತ ಹಾಡೋದನ್ನ ಕೇಳಿ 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 ಗಾಯಕರಾಗಿದ್ದಾರೆ. ಮೊದಲು ಕೇಳೋದು ಕಲಿಬೇಕು, ಶಾಸ್ತ್ರಕ್ಕೆ ಬಂದಾಗ ಕೂಡೋದು ಕಲಿಬೇಕು, ಕೂಡೋದು ಕಲಿಬೇಕು, ನೋಡೋದು ಕಲಿಬೇಕು, ಹಾಡೋದು ಕಲಿಬೇಕು.
ಸಮಾಧಾನ ಆಗಿದ್ದಿ ಅಂದ್ರೆ ಎಲ್ಲ ಒಳಗೆ ಹೋಗ್ತದೆ. ಹೊರಗನು ಸಮಾಧಾನ ಇಲ್ಲ, ಒಳಗನು ಸಮಾಧಾನ ಇಲ್ಲ ಅಂದ್ರೆ ಹೇಳಿದ್ದೆಲ್ಲ ವ್ಯರ್ಥ ಆಗ್ತದೆ. ಹೆಂಗ ತಾಯಿ ಮಗ ಸಾಲಿಲಿಂದ ಬಂದ ಬಳಕ ಅವ್ವ ಅಂತೇಳಿ ಓಡಿ ಬಂದಾಗ ಅಪ್ಕೊಂತಾಳ ತಾಯಿ. ಹಂಗ ಹೋಗಿ ಸಿದ್ಧನಿಗೆ ಅಪ್ಕೊಂತಾನೆ ಅಪ್ಪ. ಗಜದಂಡ ಶಿವಯೋಗಿ ಏನಂತಾನ, ನೀ ಸಿದ್ಧ ಅಲ್ಲೋಯಪ್ಪ, ಸಿದ್ದಪ್ಪ ಅಲ್ಲ, ನೀನು ಆರೂಢ ಇದೀಯಾ, ಇನ್ನು ಮುಂದೆ ಸಿದ್ಧಾರೂಢಾಗಿ ಸಿದ್ಧಾರೂಢ ಭಾರತಿಯಾಗಿ ಸರಸ್ವತಿಯ ಪುತ್ರ ಅದೀಯ, ನಾಲಿಗೆ ಮೇಲೆ ಸರಸ್ವತಿ ಓಡಾಡ್ತಾಳಪ್ಪ, ಜಗತ್ತನ್ನು ಉದ್ಧಾರ ಮಾಡು, ನೀನೆಲ್ಲ ಶಾಸ್ತ್ರ ಪರಿಪೂರ್ಣತೆ ಹೊಂದಿದೀಯಾ, ನೀನು ವೇದಾಂತಿ ಇದೀಯಾ, ಹೋಗ್ ನನ್ನ ಅಪ್ಪಣೆ ಅದ ಅಂತ ಹೇಳಿ ಅಪ್ಪ ಹರಿಸಿ ನಾಮಕರಣ ಮಾಡಿ ಕಳಿಸಿದ್ರು. ಹಸಿವಿನ ಪರಿಯೇ ಇಲ್ಲ, ನಿದ್ರೆಯ ಪರಿ ಇಲ್ಲ, ಯಾವುದು ಪರಿಯೇ ಇದ್ದಿದ್ದಿಲ್ಲ. ಅವನಿಗೇನಿತ್ತು ಅಂದ್ರೆ ಗುರುವಿನ ಕೃಪಾ ಕಟಾಕ್ಷ ಹೊಂದಬೇಕಾಗಿತ್ತು. ಗುರುವಿಗಾಗಿ ತನುವ ಕೊಟ್ಟ, ಲಿಂಗಕ್ಕಾಗಿ ಮನವ ಕೊಟ್ಟ, ಜಂಗಮಕ್ಕಾಗಿ ಧನವ ಕೊಟ್ಟ. ಅವನೇ ಭಕ್ತ, ಅವನೇ ಮಹಾದೇವ ಅಂದ್ರು ಪುಟ್ಟರಾಜ ಅಜ್ಜವ್ರು. ಇಲ್ಲಿ ಆಯ್ತಪ್ಪ ನಿನ್ನ ಅಗ್ನಿ ಆಯ್ತು ಅಂದ ಒಳಗೆ ಇಡೀ ಜಗತ್ತೇ ಮೆರಿತೀನಂತ ಹೇಳಿ ಕೊಳ್ಳನ ಲಿಂಗ ತೆಗೆದು ಅವ್ರ ಪಾದಕ್ಕರ್ಪಿಸದ. ಯಾಕೋ ಸಿದ್ಧ ಸಿದ್ಧಾರೂಢ, ಇದು ಲಿಂಗ ಯಾಕೆ ತೆಗದಿ, ಇದರ ಅವಶ್ಯಕತೆ ಇಲ್ಲ ಅಂದವ. ಮಾಂಸಪಿಂಡ ಮಂತ್ರಪಿಂಡ ಆದ ಬಳಿಕ ಅಂಗವೇ ಲಿಂಗವಾದ ಬಳಿಕ ಇದರ ಅವಶ್ಯಕತೆ ಇಲ್ಲೋ ಯಪ್ಪ, ನಿನ್ನ ಅಮೃತ ಹಸ್ತ ಮಸ್ತಕದ ಮೇಲೆ ಬಿದ್ದ ಬಳಿಕ ಇದ್ರದ್ದು ಯಾವುದು ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಜೋರಾಗಿ ಬೇಡ್ರಿ ಚಪ್ಪಾಳೆ ಅಲ್ಲೇ. ಇಂಥದಕ್ಕೆ ಬಿಡಂಗಿಲ್ಲ ನೀವು, ಯಾವಾದ್ರ ನಗ್ಸೋದು ಹೇಳ್ದೆ ಹೋದ್ರೆ ಆಯ್ತು ನೋಡ್ರಿ, ಹೇಳ್ಬೇಕು ಅದನ್ನು. ಹಠ ತೊಟ್ಟು ನೋಡ್ರಿ, ಗಜದಂಡ ಶಿವಯೋಗಿ ಬಲ್ಲಿ ನಾನು ಹಠ ತೊಟ್ಟು ಅವನ ಬಲ್ಲಿ ವಿದ್ಯೆಯನ್ನು ತರ್ತೀನಿ, ನಾನು ಬ್ರಹ್ಮಜ್ಞಾನಿ ಆಗ್ತೀನಿ ಅಂತಕ್ಕಂಥ ಹಠ ತೊಟ್ಟ ಸಿದ್ಧ. ಹಠ ತೊಡ್ಬೇಕ್ರಿ, ನೀವು ಹಠ ತೊಡ್ತೀರಿ, ನಿಮ್ಗೆ ಸಿಟ್ಟು ಭಯಂಕರ. ಅಕ್ಕ ಮಾದೇವಿ ತೊಟ್ಟಳು, ದಾನಮ್ಮ ದೇವಿ ತೊಟ್ಟಳು, ಅವಳು ಹೆಣ್ಣು. ಕಿತ್ತೂರು ರಾಣಿ ಒನಕೆ ಒಬ್ಬವ್ವ, ಹೇಮರೆಡ್ಡಿ ಮಲ್ಲಮ್ಮ, ಒಬ್ರೇ ಇಬ್ರೇ ಕಲ್ಯಾಣದೊಳಗೆ ಅಕ್ಕ ನಾಗಮ್ಮ, ಅನೇಕ ಜನ ಹಠ ತೊಟ್ಟರು. ಎದರ ಸಲುವಾಗಿ? ಎದರ ಸಲುವಾಗಿ? ಪರಮಾತ್ಮನನ್ನು ಕಾಣಬೇಕು, ಸಾಕ್ಷಾತ್ಕಾರ ಮಾಡ್ಕೋಬೇಕು. ಆ ದೇವ್ರಿಗೆ ಹೋಗ್ತೀರಿ, ಈ ದೇವ್ರಿಗೆ ಹೋಗ್ತೀರಿ, ಎಲ್ಲ ದೇವ್ರಿಗೆ ಹೋಗ್ತೀರಿ, ನಿಮಗೆ ಸಾಕ್ಷಾತ್ಕಾರ ಆಯ್ತಂದ್ರೆ ಎಲ್ಲ ದೇವ್ರು ನಿಂಬಲ್ಲಿ ಬರ್ತಾವ. ಗುರು ಇದು ಮಾಡ್ತಾನೆ. ಗುರುವಿನ ಕೆಲಸ ಏನಂತ ಕೇಳಿದ್ರೆ, ಪರೋಕ್ಷ ಜ್ಞಾನ ಬ್ಯಾರೆ, ಅಪರೋಕ್ಷ ಜ್ಞಾನ ಬ್ಯಾರೆ. ನಿಂಬಲ್ಲಿ ಭಕ್ತಿ ಬ್ಯಾರೆ, ಸಾಮಾನ್ಯ ಭಕ್ತಿ ಬ್ಯಾರೆ, ಅನನ್ಯ ಭಕ್ತಿ ಬ್ಯಾರೆ. ಭಕ್ತಿದಾಗ ಭಾಳ ನಮೂನವರಿ. ನೋಡಿ ಮಾಡೋದಿದು ಭಕ್ತಿ. ಸುಮ್ಮ ಏನ್ರ ನೋಡೋದು ಅವರು ಕೊಡ್ತಾರೆ, ಸುಮ್ ಕೊಡು, ನೀನು ಭಕ್ತನಾಗು. ಅದಕ್ಕೆ ಹೇಳ್ದೆವು ನಾವು, ಬಸವಣ್ಣನೇ ಗುರು, ಪ್ರಭುದೇವರೇ ಲಿಂಗ, ಸಿದ್ದರಾಮನೇ ಜಂಗಮ, ಚನ್ನ ಬಸವಣ್ಣನೇ ಎನ್ನ ಆರಾಧ ಆರಾಧ್ಯ ಅಂತ ಹೇಳ್ದೊಳಕ್ಕೆ ಯಾರು? ಮಲ್ಲಿಕ್ ಚನ್ನ ಮಲ್ಲಿಕಾರ್ಜುನ. ಇಂದು ಸುಖಿಯಾದೆ ಕಾಣ ಅಂತ. ಎಲ್ಲವನ್ನು ಲಿಂಗ ಸ್ವರೂಪ ಅದಾರಪ್ಪ. ಲಿಂಗ ಯಾಕೆ ಇಡ್ಲಿಕತ್ತಿದ್ಯೋ? ಮಾಂಸಪಿಂಡ ಮಂತ್ರಪಿಂಡ ಆಗ್ಯದ, ತನು ಎಲ್ಲ ಒಳಗ ಹೊರಗೆ ಎಲ್ಲ ಪರಿಪೂರ್ಣತೆ ಹೊಂದ ಬಳಕಿದ್ರ ಅವಶ್ಯಕತೆ ಇಲ್ಲಪ್ಪ, ನಿನ್ನ ಬಲಿ ಇರ್ಲಿದು ಲಿಂಗ ಅಂದ. ಹಂಗನ್ಬಾರ್ದಪ್ಪ, ಲಿಂಗ ಮಧ್ಯೆ ಜಗತ್ ಸರ್ವಂ ಅಂದ್ರು ಗಜದಂಡ ಶಿವಯೋಗಿಗಳು. ಗುರು ಆದವರು ಸರಳ ಮಾತಾಡ ಆಡ್ತಾರ ಖರೆ, ಅವು ಮಾತ ಪರಮಾತ್ಮನ ಆತ್ಮದಿಂದ ಬಂದಿರ್ತವೆ. ಹ್ಮ್ ಹಠ ತೊಟ್ಟ ಜ್ಞಾನ ಪಡೆದ. ಹೆಣ್ಮಕ್ಳು ನೀವು ಭಾಳ ಸಿಟ್ರಿ, ಒಂದನೂ ಬಾಂಡೆ ಉಳಂಗಿಲ್ಲ ಮನ್ಯಾಗ. ಸಿಟ್ಟು ಬಂತಂದ್ರ ಹ್ಮ್ ಇಬ್ರು ಗಂಡ ಹೆಂಡ್ತಿದ್ರು, ಹೊಸ್ದಾಗಿ ಲಗ್ನ ಆಗಿತ್ರಿ. ಮತ್ತು ಹೊಸ್ದಾಗಿ ಆಗಿರ್ತದೆ ಲಗ್ನ. ಹೊಸ್ದಾಗಿದ್ದಾಗ ಭಾಳ ಚಂದ ಪ್ರೀತಿಲಿಂದ ಇರ್ತಾರೆ. ಅದೇನೋ ಹಳೆ ಮನೆ ತುಂಬಿಸೋಲ್ ಕರೀತಾರಂತ್ರಿ, ಏನು ಅವ್ರ ಮನೆ ಖಾಲಿನೇ ಇರ್ತದೇನೋ, ಇವ ಹಳೆ ವಾದ ಬಳಕೆ ತುಂಬುತ್ತದ ಮನೆ. ನಾನು ತುಂಬಿ ಬಂದವನೇ. ಯಾಕ್ರಿ ಗೀತಾವ್ರೆ, ನಮ್ಮ ಬೀಗರು ಇಲ್ಲೇ ಯಾರ ಅವರು. ಹಳೆಯಾಗ ಮನೆ ತುಂಬಿಸೋಳ್ ಕರ್ದಾರ, ಪಂಚ ಪಂಚಾಮೃತ ಅಡಿಗೆ ಮಾಡ್ಯಾರ. ಅಗದಿ ಹಳೆಯಾಗ ಒಂದು ಸಪ್ರೇಟ್ ರೂಮ್ ಕೊಟ್ಟಾರ, ಪಲಂಗ್ ಹಾಕಿ ಆ ಪುಷ್ಪ ಹೂವು ಗಿವ ಹಾಕಿ ಅಲಂಕಾರ ಮಾಡಿ ಒಟ್ಟು ಹಳೆಯಾಗ ಖುಷಿ ಮಾಡೋದು. ಬಂಗಾರ ಬೇಡಬಾರ್ದವ. ಹಳೆಯ ಮನೆ ತೊಳೆ ಹೊಡಿಗೆಳೆ ಹೆಗ್ಗಣಿದ್ದಂಗೆ ಅಂತ ಹಂಗೆ ಕರಿ ಕೆದರ್ತಾನೆ ಅವ ಹಳೆ. ಹಳೆಯ ದೇವ್ರು. ಹ್ಮ್ ಅತ್ತಿ ದೇವ್ರ ಕಾಲೇ ನಿಂದ್ರಂಗಿಲ್ರಿ ಹಳೆ ಬಂದಾನಂದ್ರ. ಒಂದು ಮುದುಕಿ ಮ್ಯಾಲ ಕುಂತಿತ್ತ, ಕುಂಬಿ ಮ್ಯಾಲ ಕಸ ತೆಗಿಲಿಗತ್ತದ, ಹಳೆ ಅಲ್ಲಿದ್ ಹೊಂಟಿದ್ನಂತ. ಮೀಸಿ ಹಿಂಗೆ ತೊರ್ಕೊಂತ ಅಗ್ದಿ ದೋತ್ರ ಇಟ್ಕೊಂಡು ಹಿಂಗ ಅರ್ಬಟ್ಲಿಂದ ಹೊಂಟಾನ, ಮ್ಯಾಲಿಂದ ಹಾರಿತತ್ರಿ ಮುದುಕಿ. ಐ ನನ್ನ ಹಳೆ ಬಂದಂತ ಹೇಳಿ ಉಳಿತದ್ರಿ ಮ್ಯಾಲಿಂದ. ಹ್ಮ್ ಹಳೆ ಅಂದ್ರೆ ಅಟ್ಟು ಪ್ರೇಮ. ಮಗ ಎಲ್ಲ ತಂದು ಕೊಡ್ತಾನ ದಿನ ಬ್ರೆಡ್ ಏನು ಏನು ಬೇಡಿದ ತಂದು ಕೊಡ್ತಾನ. ಎಂದಿಗರ ಒಮ್ಮೆ ತಂದು ತಂದ್ರೆ ಹಳೆ ಹುಡುಗಿ ಊರಿಗೆ ತೋರಿಸ್ತಾರ, ಈ ನಮ್ಮ ಬದ್ರ ಹಳೆ ಅವ್ವ.
ಪಂಚಾಮೃತ ಮಾಡಿದ್ರು, ಮಸ್ತ್ ಮೂವತ್ತು ಹೋಳಿಗೆ ಉಂಡಿದ್ರಿ. ಒಂದು ತಾಸು ಬುಟ್ಟಿ ಮಾಡಿದಳು ಹತ್ತಿ ಹೋಳಿಗೆ ಹೋಳಿಗೆ ಒಂದು ತಾಸು ಬುಟ್ಟಿ ಮಾಡ್ಯಾಳ, ಹೊಡೆದಂಗ ಕಣಕದ ಅನ್ನ ಹೊಡೆದ. ರೂಮಿಗೆ ಬಂದ, ಸಮಾಧಾನ ಆಗಲ್ಲ ಐತ್ರಿ. ಮೂವತ್ತು ಹೋಳಿಗೆ ಉಂಟಾನ, ಸಮಾಧಾನ ಆಗಲ್ಲ ಇತ್ತು. ವಾಕಿಂಗರ್ ಹೋಗ್ಬೇಕು, ವಾಯು ವಿಹಾರಕ್ಕಂತೇಳಿ ಹೊರಗೆ ಬಂದ, ತಿರ್ಗಾಡಕತ್ತಿದ್ದ. ಈಕಿ ಹಾಲು ತಗೊಂಡು ರೂಮಿಗೆ ಹೋದಳು ಹೆಣತಿ. ಗ್ಲಾಸ್ನಾಗ ಹಾಲು ಇಟ್ಕೊಂಡು ಹೋಗಿ ನೋಡ್ತಾಳ, ಒಳಗೆ ಆಸಾಮಿ ಇಲ್ಲ, ವಾಕಿಂಗ್ ಹೋಗ್ಯದ. ಟೇಬಲ್ ಮೇಲೆ ಇಟ್ಟು ಪಲಂಗ್ ಮೇಲೆ ಕುಂತಳು. ಇವ ಹೊರಗೆ ಹೋದವ ಒಳಗೆ ಬಂದ. ಬಂದು ಬಾಗಲಾಗ ನಿಂತ. ಆಗ ಅಕ್ಕಿ ಏನಂದಳು, ಬರೋದು ಬರ್ತೀರಿ, ಸ್ವಲ್ಪ ಚಿಲಕ ಹಾಕೊಂಡು ಒಳಗೆ ಬರ್ರಿ ಅಂದಳು. ಇದೇನು ದೊಡ್ಡ ಮಾತ್ರಿ, ಬಾಗಿಲು ಮುಂದೆ ಮಾಡಿ ಚಿಲಕ ಹಾಕೊಂಡು ಒಳಗೆ ಬರ್ರಿ ಅಂದಳು. ಅವ ಅಂದ, ನಿಮ್ಮನಿ ಬಾಗಿಲ ಚಿಲಕ ನಾ ಹಾಕ್ಲ್ಯಾ? ನಾ ಅಂದ್ರೆ ಏನ್ ತಿಳಿದಿನಿ, ಹೆಂಡತಿ ಗುಲಾಮ್ ಅಂತ ತಿಳಿದೆ ಏನ್? ಅಕ್ಕಿ ಅಂದಳು, ನೋ ಅವಾಜ್ ನೋ ಸೌಂಡ್, ಇದು ನನ್ನ ಮನಿ ಅದು, ಸುಮ್ ಗಪ್ಪಾಗಿ ಮುಚ್ಚ್ರಿ, ನೋ ಅವಾಜ್ ನೋ ಸೌಂಡ್. ಏ ನೀ ಮುಚ್ ಅಂದ. ಈಕಿ ಅಂದಳು, ನೀ ಮುಚ್ ನೀ ಮುಚ್ಚು, ನೀವೇನ್ ನೋಡ್ತೀರಿ, ನೀ ಮುಚ್ಚು ನಾ ಮುಚ್ಚು, ಅದೇನು ದೊಡ್ಡ ದೊಡ್ಡ ಕೆಲಸ ರೀ ಬಾಗಿಲು ಮುಚ್ಚೋದು. ಏ ನೀ ಮುಚ್, ಏ ನೀ ಮುಚ್, ಜಗಳ ನಡೀತ್ರಿ. ಏ ಗಪ್ ಅಂದ, ನೀ ಗಪ್, ಅಡ್ಡು ಗಪ್ ಅಂದು ರೀ. ಒಂದ್ ನಿರ್ಧಾರಕ್ಕೆ ಬಂದರು, ಯಾರು ಮಾತಾಡ್ತಾರ ಅವ್ರು ಮುಚ್ಚೋದು. ಇದೊಂದು ಮೂಲೆ ಕೂತ್ರಿಪ್ಪ ಹಿಂಗೆ, ಈಕಿ ಹಿಂಗೆ ಕೂತ್ರು, ಎಡ್ಡು ಒಂದೊಂದು ಮೂಲೆ ಹಿಡ್ಕೊಂಡು ಕೂತೂರಿ. ಎಲ್ಲಿ ತನಕ ಕುಂತಾರಂತೀರಿ? ಒಂದು ತಾಸ ಇಡೀ ಬೆಳಗನ ಹಂಗೆ ಕೂತಾವ್, ಕಣ್ಣು ಬಿಡ್ಕೋತ. ಅತ್ತಿ ಮುಂಜಾನೆ ನೋಡಿದ್ರು ಏಳಾಗ್ಯದ ಟೈಮ, ತೆರೆದ ಬಾಗಿಲು ತೆರೆದಂಗೆ ಅದ. ಮಗಳು ಬಂದಿಲ್ಲ, ಹಳೇನು ಬಂದಿಲ್ಲ, ಒಳಗೆ ಹೋದಳು ಅತ್ತಿ. ಮಗಳ ಯಾಕ ಸುಮ್ಮನೆ ಕುಂತಿರ್ಲಿ, ಯಾಕೆ ಮಾತಾಡಲಾಗಿರ್ಲ, ಮಾತಾಡ್ರಿ ಅಂದಳು. ಇದು ಕಣ್ಣು ಬಿಟ್ಕೊಂಡು ಕೂತಿತ್ರಿ ಮಗಳು. ಅವಾಗ ಹಳೇ ದೇವ್ರು ನೀವರೇ ಮಾತಾಡ್ರಿ. ಅವನು ಹಂಗೆ ಕೂತಾನ, ಎರಡು ಹಂಗೆ ಕೂತು ಸುಮ್ ಕೂಡ್ಬೇಕಿಲ್ರಿ ಅತ್ತಿ. ಹಸಿ ಮೈ ಮೇಲೆ ತಿರ್ಗಾಡ್ಬೇಡ ಅಂದಿನ್ರಿ ಯವ್ವ, ಅರ್ಶಿಣ ಮೈ ಮೇಲೆ ತಿರ್ಗಾಡ, ಇವಕ್ ದೆವ್ ಹಿಡ್ದದ ಬರ್ರಿ ಯವ್ವ, ಯಾಕ ಬರ್ರಿ, ದೆವ್ ಹಿಡ್ದತ್ತ. ಎಲ್ಲರೂ ಬಂದ್ರಿಪ್ಪ ಇಡೀ ಊರನ್ನೋರು. ಅಷ್ಟೇ ಬೇಕು ಹೆಣ್ಮಕ್ಳಿಗೆ.
ಹೊಟ್ಟೆ ಮಾತಾಡಲಾಗ್ಯಾರ, ಯಾರು ಮಾತಾಡಿಸಿದ್ರು ಮಾತಾಡಲಾಗ್ಯಾರ. ನಮ್ಮ ನಿತ್ಯಾನಂದ ಸ್ವಾಮಿಗಳಂದ್ರು, ನಾ ಮಾತಾಡಿಸ್ತೀನಿ ಸರಿ ಅಂದ್ರು. ನಾ ಮಾತಾಡಿಸ್ತೀನಿ ಸರಿ, ನೀವು ಹೋಗಿ ಹಳೆಯನ್ ಮುಂದೆ ಹೋಗಿ ಹೇಳಿದ್ರು. ಸುಮ್ ತಿಳಿಸಿ ಹೇಳ್ಬೇಕಂತ ಒಳಗೆ ಹೋದ್ರು. ಹಳೆ ದೇವ್ರೇ ಸುಮ್ ಮಾತಾಡು ಯಪ್ಪ, ಅರ್ಧ ತೊಲಿ ಬಂಗಾರ ಇಸ್ಬಿಡ್ತೀನಿ ನಿನಗೆ, ಎಪ್ಪತ್ತು ಸಾವಿರ ಮ್ಯಾಲಾಗ್ಯದ ಬಂಗಾರ, ಅರ್ಧ ತೊಲಿ ಬಂಗಾರ ಇಸ್ಬಿಡ್ತೀನಿ ಮಾತಾಡಂದ್ರು ನಿತ್ಯಾನಂದ ಸ್ವಾಮಿಗಳು. ಅದು ಹಂಗೆ ಕೂತು ಕಡಿನೇ ಕೂತು. ಅವಾಗ ನೀಯರೇ ಮಾತಾಡಿ, ಅವ್ವ ಮನಿ ಮಗಳು ನಿನಗೇನಾಗ್ಯದ ಅಂತ ಕೇಳಿದ್ರು. ಅವಾಗನೂ ಮಾತಾಡ್ಲಿಲ್ಲ. ಹಿಂಗಾದ್ರೂ ಬಗೆಹರಿಯಲ್ಲ ಅಂತೇಳಿ ನಿತ್ಯಾನಂದ ಸ್ವಾಮಿಗಳು ಒಂದು ರಾಡ್ ತೊಗೊಂಡ್ರಿ, ಕಬ್ಬಿಣ ರಾಡ ತೊಗೊಂಡು ಒಲೆಯಾಗಿಟ್ರು ಒಯ್ದು ಒಲೆಯಾಗ. ಮತ್ತು ನನಗೆ ಕೊಟ್ರಿ ಪಯಪ್ಪ, ಇವನೇ ಹೇಳಲ್ಲತ್ತಿಲ್ಲ, ಅಲ್ಲಿಗೆ ಹೇಳಲ್ಲ, ಅಲ್ಲಿಗೆ ನಾನೇ ಹೇಳೋದು ಕರ್ಸಿ ನಿನಗೆ, ನನಗೆ ರಾಡ್ ಒಯ್ದು ಒಲೆಯಾಗ ಕೆಪಾಗ ಕಾಸದ್ರಿ ನಿತ್ಯಾನಂದ ಮುತ್ತೆ. ಕಾಸಿ ಇಲ್ಲಿಂದ ಇಲ್ಲಿ ತನ ಬರೀ ಕೊಡ್ತೀನಿ, ಹೆಂಗೆ ಮಾತಾಡಲ್ಲ ನೋಡಮ್ ಅಂತೇಳಿ ಅತ್ತಿ ಮುಂದೆ ಒಯ್ದರು. ಅತ್ತಿ ಕೇಳ್ದ, ಯಾರಿಗೆ ಕೊಡ ಮೊದಲು ಫಸ್ಟ್ ಯಾರಿಗೆ ಕೊಡ್ಬೇಕು, ಇಲ್ಲಿಂದ ಇಲ್ಲಿ ಬರೀ ಕೊಡ್ತೀನಿ ಅಂದ್ರಿ ಅವರು. ಹಳ್ಯಾಗ ಕೊಡು ಅಯ್ಯಪ್ಪ, ಹಳ್ಯಾಗ ಎಷ್ಟು ಜೀವ ಮಗಳ ಮ್ಯಾಲ, ಹಳ್ಯಾಗ ಕೊಡೋತ್, ಹಳೇಲೆ ಹೋಗಲೇಕವ, ಮಗಳು ಚಂದಿರ್ಲಿ, ತಾಯಿದ ಕಳ್ಳ. ಸೀದಾ ಹೋಗಿ ಹಳೇನ್ ಮುಂದೆ ಮಾತಾಡು ಅಂದ್ರೆ ಹಿಂಗೆ ಕೂತಿತ್ರಿ. ಇಲ್ಲಿಂದ ಇಲ್ಲಿ ಬರೀ ಕೊಟ್ರು ಪಿಟ್ಟಲಿಲ್ರಿ ಮಗ. ನಿತ್ಯಾನಂದ ಮುತ್ತೆ ಅಂದ್ರು, ಇದ್ದರು ಇರ್ಬೇಕು ನಮ್ಮ ಕಾಲ್ನಾಗ ನಿನ್ನಂತ ಹಳೆ ಬಹಾದೂರ್ ಹಳೆ. ಮತ್ ಒಯ್ದು ಒಲೆಯಾಗಿಟ್ರಿ ಕೆಂಪು ಕಾಸಿ. ಈಗ ಮಗಳಿಗೆ ಕಿ ನೋಡಿದಳು ಕೆಂಪಾಗ ಕಾಸಿ, ಯವ್ವ ಹ್ಯಾಂಗ್ ಮಾಡ್ಲಿ, ಯವ್ವ ಹ್ಯಾಂಗ್ ಮಾಡ್ಲಿ, ಒಳಗೆ ಯವ್ವ ಹ್ಯಾಂಗ್ ಮಾಡ್ಲಿ, ಹ್ಯಾಂಗ್ ಮಾಡ್ತಾಳೆ, ನೀ ಯಾರ ಮಾತಾಡಂದ್ರೆ ಮಾತಾಡ, ಹಿಂಗೆ ಒಯ್ದು ಹಿಂಗೆ ತಲೆ ಮೇಲೆ ಹಿಂಗೆ ಇಡ್ಬೇಕು, ಬರೀ ಕೊಡ್ಬೇಕು ಅನ್ನೋದ್ರಾಗೆ ಯವ್ವ ಅದು ಬಾಜು ಕೂತ್ ಏನಂತತ್ರಿ, ಮುಚ್ಚು ಬಾಗಲ್ ಅಂತತ್ರಿ ಗಂಡ. ಮಧ್ಯಾಹ್ನ ಆಗ್ಯದ, ಈಗ ಮುಚ್ಚಿ ಏನ್ ಮಾಡ್ತಾನೇನು? ನಾವೆಲ್ಲ ಹಸನಕ್ಕಾಗಿ ಬಂದೀವಿ ಪುಣ್ಯಾತ್ಮರೇ, ವ್ಯಸನಕ್ಕಾಗಿ ಬಂದೀವಿ. ಶರಣರು ಹಂಗ ಮಾಡ್ಲಿಲ್ಲ, ಅವ್ರು ವೈರಾಗ್ಯ ತಾಳಿದ್ರು, ಅವ್ರ ಹಠ ಎಂಥದ್ದು ತೊಟ್ರು. ಅಕ್ಕ ಮಾದೇವಿಗೇನು ಕಡಿಮೆ ಇತ್ತೇನು, ತುಂಬಿದ ಮನಿ ಬಿಟ್ಟು ಬಂದಳು. ದಾನಮ್ಮ ದೇವಿ, ದಾನಮ್ಮ ಮೊದಲು ಲಿಂಗಮ್ಮ ಇದ್ದಳು, ಕಲ್ಯಾಣ ನೋಡ್ಬೇಕಂತ ಹೇಳಿ ಹೇಳದೆ ಕೇಳದೆ ಬಂದಳು. ಎಂಥ ಪುಣ್ಯಾತ್ಮರು ನೋಡ್ರಿ. ನಾವು ಬರ್ತೀವಿ ಕಿಲ್ಲೆ ಪ್ರವಚನ ಕೇಳಕ್ಕೆ ಗುಡು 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 ಅಂತಂದ್ರೆ ಯವ್ವ ಅಂತೀವಿ ಅಲ್ಲೇ, ಯವ್ವ ಮಳೆ ಚಲೋ ಇಲ್ಲ ಯವ್ವ, ಇವತ್ತೊಂದಿವ್ಸ ಬಿಟ್ರಿ ಏನಾಗ್ತದೆ ಯಕ್ಕ, ನಾಳೆಗೆ ಹೋಗಮ್ ನಡಿ. ಹೋಗೋರಿಗೂ ಹೋಗ್ಬಿಡ್ಸೋದಿಲ್ಲ. ಇರ್ಲಿ, ಸಿದ್ಧಾರೂಢರು ನಡೆದ್ರು ಸಂಚಾರ. ಊಟದ ಮ್ಯಾಲ ಆಸೆ ಇದ್ದಿದ್ದಿಲ್ಲ, ಭಿಕ್ಷಾ ಬೇಡೋದು ಸ್ವಭಾವ ಮೊದಲೇ ಇದ್ದಿದ್ದಿಲ್ಲ ಅವ್ರಿಗೆ. ಸಿದ್ಧನಿಗೆ ಭಿಕ್ಷಾ ಬೇಡುವ ಸ್ವಭಾವ ಇದ್ದಿದ್ದಿಲ್ಲ. ಯಾರ ಕೊಟ್ರಂದ್ರೆ ತಿನ್ನೋದು, ಇಲ್ಲ ಅಂದ್ರೆ ಇಲ್ಲ. ಹಂಗ ನಡೆದ್ರು. ಒಬ್ಬ ಸಾಹುಕಾರನ ಕಟ್ಟಿ ಮೇಲೆ ಬಂದು ಕೂತ್ರಂತ. ಸ್ವಲ್ಪ ಮಾತಾಡ್ಬೇಡ್ರಿ ಅವು. ಹ್ಮ್ ಸಾಹುಕಾರನ ಕಟ್ಟಿ ಮ್ಯಾಲ ಬಂದು ಕೂತ್ರು. ಅವಾಗ ಅವ ಸಾಹುಕಾರ ಒಳಗಿಂದ ಬಂದನಂತ. ಬರೇ ಮೇಲೆ ಇದ್ರು ಇವರು ಸಿದ್ಧಾರೂಢರು. ನೋಡಿದ್ರು, ಏನಪ್ಪಾ ಏನ್ ಧರ್ಮಶಾಲಿ ಎತ್ ಮಾಡಿದೆ ಏನಿದು, ಏನ್ ತಿಳ್ಕೊಂಡಿನಿ, ಏನ್ ಧರ್ಮಶಾಲಿ ಅಂತ ತಿಳ್ಕೊಂಡು ಕುಂತಿದ್ಯಾ? ಹೌದು ಹೌದು ಧರ್ಮಶಾಲಿನೇ ಅಂತ ತಿಳ್ಕೊಂಡಿನಿ ಅಂದ ಸಿದ್ಧಾರೂಢರು. ಸಿದ್ಧಾರೂಢರು ಹೇಳ್ತಾರ, ನಾ ಧರ್ಮಶಾಲಿನೇ ಅದ ಅಂತೇಳಿ ಕುಂತೀನಿ. ಹಾ ಹೌದು, ಈ ಮನ್ಯಾಗ ಮೊದಲು ಯಾರು ಇರ್ತಿದ್ರು? ನಮ್ಮ ತಂದೆಯವ್ರು ಇರ್ತಿದ್ರು. ಅದ್ರಕ ಮೊದಲು ಯಾರು ಇರ್ತಿದ್ರು? ನಮ್ಮ ಮುತ್ತೆ ಇರ್ತಿದ್ದ. ಅದ್ರಕ ಮೊದಲು ಯಾರು ಇರ್ತಿದ್ರು? ಹಿಂಗೆ ಕೇಳ್ಕೊತ ಹೊಂಟ್ರು ಅವ್ರು ಸಿದ್ಧಾರೂಢರು. ಅವ್ರ ಮುತ್ತೆ, ಅವ್ರ ಅಪ್ಪ, ಅವ್ರು ಹಿಂಗೆ ಇರ್ತಿದ್ರು. ಹಳೆಯವ್ರು ಬ ಹಳೆಯವ್ರು ಹೋದ್ರು ಹೊಸಬ್ರು ಬರ್ತಿದ್ರು. ಮತ್ತು ಧರ್ಮಶಾಲಿ ಅಂತ ಅದಕ್ಕೆ ಅಂತಾರೆ. ಹಳೆಯವ್ರು ಹೋಗೋದಕ್ಕೆ ಹೊಸದು ಬರೋದಕ್ಕೆ ಅದಕ್ಕೆ ಧರ್ಮಶಾಲಿ ಅಂತಾರೆ. ಮತ್ತು ನೀ ಅದಕ್ಕಂತ ತಿಳ್ಕೊಂಡಿದ್ದೀ ಅಂತ ಕೇಳಿದ್ರು ಸಾಹುಕಾರನಿಗೆ. ಅವ್ರ ಮಾತುಗಳು ಅಂಗುಲಿ ಮಾಲಗ ಬುದ್ಧನ ಮಾತಂದ್ರ ಅವನ ಕೆಟ್ಟ ಎಲ್ಲ ಒಳಗೇನು ಕಲ್ಮಶ ತುಂಬಿತ್ತು ಎಲ್ಲ ಪರಿವರ್ತನೆ ಆಗಿತ್ತಂತ ಬುದ್ಧನ ಮಾತು ಕೇಳಿ. ಇಲ್ಲಿ ಸಿದ್ಧಾರೂಢರು ಒಂದೊಂದು ಮಾತುಗಳ ಸಾಹುಕಾರನ ಮನಸ್ಸಿನಾಗ ಹೆಂಗ್ ಪರಿಣಾಮ ಆಗ್ಲಕತ್ತವಂದ್ರ, ನಿನ್ನಂತ ಯೋಗಿಗೆ ನಾ ನೋಡಿಲ್ಲ, ನಿನಗೆ ನೋಡಿನಿ ನೋಡಿನಿ, ನಿನ್ನ ಮಾತೇ ಕೇಳ್ಬೇಕನ್ನಿಸ್ತದೆ, ನಿನಗೆ ನೋಡ್ಬೇಕನ್ನಿಸ್ತದೆ, ಇಂಥ ಯೋಗಿಗೆ ಇಂಥ ಬ್ರಹ್ಮಜ್ಞಾನಿಗೆ ನಾನು ಬೈದಲ್ಲ ಅಂತ ತಿಳ್ಕೊಂಡು ಕಣ್ಣಾಗ ನೀರು ಹಾಕಿ ಒಳಗೆ ಕರ್ಕೊಂಡು ಹೋಗ್ತಾನ ಸಾಹುಕಾರ. ಪಾದ ಪೂಜೆ ಮಾಡ್ತಾನ. ಪಾದ ಪೂಜೆ ಎಂಥದ್ದು ನೋಡ್ರಿ. ಒಳಗೆ ಕರ್ಕೊಂಡೋಗಿ ಪಾದ ಪೂಜೆ ಮಾಡಿ ಹೊಟ್ಟೆ ತುಂಬ ಉಣಿಸಿ ಆ ಸತ್ಕಾರ ಮಾಡಿ ಇದೆಲ್ಲ ಮಾಡಿದ ಬಳಕ ನೀ ಇಲ್ಲೇ ಇರ್ಬೇಕಪ್ಪ ಅಂತ ಕೇಳ್ಕೊಂಡಾಗ ನಗ್ತಾರ ಸಿದ್ಧಾರೂಢರು, ನಾನು ಇರ್ಲಿ ಇರ್ಲಿಕ್ಕೆ ಬಂದಿಲ್ಲಪ್ಪ, ಇದು ಭೋಗ ಸಂಪತ್ತಕ್ಕೆ ನಾ ಬಂದವಲ್ಲ, ಸತ್ಕಾರ ಸನ್ಮಾನ ಇವೆಲ್ಲ ಕ್ಷಣಿಕವಾಗಿರ್ತಕ್ಕಂಥವವ, ಇವ್ಯಾವು ನನಗೆ ಬೇಕಾಗಿಲ್ಲ, ನಿನಗೆ ಅರಿವು ಮಾಡ್ಕೊಬಿಡ್ಬೇಕಾಗಿತ್ತು, ನಿನ್ನ ಅರಿವು ನಿನಗೆ ಮಾಡಿಕೊಡ್ಲಕ್ಕೆ ಬಂದಿದ್ದೆ, ನನ್ನ ಕೆಲಸ ಆಯ್ತು, ನಾನು ನಡಿತೀನಿ ಅಂತ ಹೊಂಟ್ರು ಸಿದ್ಧಾರೂಢರು.